Hi, hello, ನಮಸ್ಕಾರ. Welcome to Pravika Kitchen. ಗಣೇಶ ಚತುರ್ಥಿಯ ವಿಶೇಷ ರೆಸಿಪಿಗಳಲ್ಲಿ ಒಂದಾದಂತಹ ಕಜ್ಜಾಯ ಅಥವಾ ಅತ್ರಾಸದ ರೆಸಿಪಿನ ನಾವಿವತ್ತು ನೋಡೋಣ ಬನ್ನಿ. ಮೊದಲು ನಾನಿಲ್ಲಿ ಅಕ್ಕಿಯನ್ನು ಚೆನ್ನಾಗಿ ತೊಳೆದ್ಬಿಟ್ಟು 1-2 ಅವರ್ಸು ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ನೆನೆಸಿಟ್ಕೊಂಡಾದ್ಮೇಲೆ ಆ ಅಕ್ಕಿಯನ್ನು ಚೆನ್ನಾಗಿ ನೀರನ್ನು ಬಸಿದ್ಬಿಟ್ಟು ಒಂದು ಬಟ್ಟೆಯಲ್ಲಿ ಚೆನ್ನಾಗಿ ಹರಗಿ ಒಂದು ಅರ್ಧ ಗಂಟೆ ಹಾಗೆ ಬಿಟ್ಬಿಡಿ. ನೀರಿನ ಅಂಶ ಎಲ್ಲ ಆರ್ಕೊಳ್ಳುತ್ತೆ. ನೀರು ಚೆನ್ನಾಗಿ ಬಸಿದು ಡ್ರೈ ಆದಮೇಲೆ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ನುಣುಪಾಗಿ ರುಬ್ಕೊಳ್ಳಿ, ಪೌಡ್ರನ್ನ ಮಾಡ್ಕೊಳ್ಳಿ. ನಂತರ ಆ ಪೌಡ್ರನ್ನ ಸಾಣಿಗೆಯಲ್ಲಿ ಸಾಣಿಸ್ಬಿಟ್ಟು ತುಂಬ ನೆನಪಾಗಿರುವಂತಹ ಪುಡಿನ ಅಷ್ಟನ್ನೇ ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳಿ. ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ತೆಂಗಿನ ತುರಿ ಹಾಗೆ ಸ್ವಲ್ಪ ಎಳ್ಳನ್ನು ಹಾಕ್ಬಿಟ್ಟು ತರಿತರಿಯಾಗಿ ರುಬ್ಕೊಳ್ಳಿ. ನಿಮಗೆ ಎಷ್ಟು ಅತ್ರಾಸ ಮಾಡಬೇಕೋ ಅಷ್ಟು ಅಂದಾಜಷ್ಟು ಬೆಲ್ಲವನ್ನು ತಗೊಳ್ಳಿ. ಆ ಬೆಲ್ಲಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ನಂತರ ನೀವು ರುಬ್ಬಿಟ್ಕೊಂಡಿರುವಂತಹ ಎಳ್ಳು ಮತ್ತು ತೆಂಗಿನ ತುರಿಯನ್ನು ಅದಕ್ಕೆ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಒಳ್ಳೆ ಘಮ ಕೊಡೋದಕ್ಕೆ ಏಲಕ್ಕಿ ಪುಡಿಯನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಈ ಮಿಶ್ರಣವನ್ನು ಒಲೆ ಮೇಲೆ ಇಟ್ಬಿಟ್ಟು ಸಣ್ಣ ಉರಿಯಲ್ಲಿ ನಿಧಾನಕ್ಕೆ ಅದನ್ನು ಮಿಕ್ಸ್ ಮಾಡ್ತಾ ಬನ್ನಿ. ಅದು ಚೆನ್ನಾಗಿ ಕುದೀತಾ ಇರಬೇಕಾದ್ರೆ ಅದಕ್ಕೆ ನಾವು ಪುಡಿ ಮಾಡಿಟ್ಕೊಂಡಿರುವಂಥ ಅಕ್ಕಿ ಇರುತ್ತಲ್ವ, ಆ ಅಕ್ಕಿ ಪುಡಿಯನ್ನು ಇದಕ್ಕೆ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಶ್ರಣ ಗಟ್ಟಿಯಾಗೋವರೆಗೂ ಸಣ್ಣ ಉರಿಯಲ್ಲೇನೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬನ್ನಿ. ಈಗ ಗ್ಯಾಸ್ ಸ್ಟವ್ನ ಆಫ್ ಮಾಡಿಬಿಟ್ಟು ಅದನ್ನು ಆರೋದಕ್ಕೆ ಬಿಡಿ. ಅದು ಆರಿದ ನಂತರ ಚೆನ್ನಾಗಿ ಚಪಾತಿ ಉಂಡೆ ಹದಕ್ಕೆ ಕಲಸೋದಕ್ಕೆ ಬರುತ್ತೆ. ನಂತರ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಂಡು ಅದನ್ನು ಒಂದು ಬಾಳೆ ಎಲೆ ಮೇಲೆ ಎಣ್ಣೆಯನ್ನು ಸವರ್ಬಿಟ್ಟು ಅದನ್ನು ಪುಟ್ಟ ಪುಟ್ಟದಾಗಿ ತಟ್ಕೊಳ್ಳಿ. ಅಂದರೆ ಮಂಗಳೂರು ಬನ್ಸೆಲ್ಲ ಮಾಡ್ತೀವಲ್ಲ, ಆ ರೀತಿ ಚಿಕ್ಕ ಚಿಕ್ಕದಾಗಿ ಬಾಳೆ ಎಲೆ ಮೇಲೆ ತಟ್ಕೊಳ್ಳಿ. ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಕೊಳ್ಳಿ. ಎಣ್ಣೆ ಕಾದ ನಂತರ ತಟ್ಟಿಟ್ಕೊಂಡಿರುವಂತಹ ಕಜ್ಜಾಯವನ್ನು ಎಣ್ಣೆಯಲ್ಲಿ ಒಂದೊಂದಾಗಿ ಕರಿತಾ ಬನ್ನಿ. ಹೊಂಬಣ್ಣ ಬರೋ ತನಕ ಕರ್ಕೊಳ್ಳಿ. ನಂತರ ಕರೆದುಬಿಟ್ಟು ಅದನ್ನು ಇನ್ನೂ ಒಂದು ನಮ್ಮ ಕಡೆ ಖಾಲಿ ಸೊಟ್ಗ ಅಂತಂತೀವಿ, ದೋಸೆಯನ್ನು ತಿರುಗಿ ಹಾಕ್ತೀವಲ್ಲ, ಆ ಹುಟ್ಟಿಂದ ಎಣ್ಣೆಯನ್ನು ಪ್ರೆಸ್ ಮಾಡಿ ಕಜ್ಜಾಯವನ್ನು ಪ್ರೆಸ್ ಮಾಡಿಬಿಟ್ಟು ಎಣ್ಣೆಯನ್ನು ಎಲ್ಲನೂ ಹೊರಗೆ ಹಾಕ್ಕೊಳ್ಳಿ. ನಂತರ ಅದನ್ನು ತೆಗೆದ್ಬಿಟ್ಟು ಒಂದು ಪ್ಲೇಟಲ್ಲಿ ಹೊರಗಿಟ್ಕೊಳ್ಳಿ. ನೋಡಿ, ಈಗ ತುಂಬಾ ಟೇಸ್ಟಿಯಾದಂತಹ ಹಾಗೆ ಈಸಿಯಾದಂತಹ ಕಜ್ಜಾಯ ಸವಿಯಲು ಸಿದ್ಧವಾಗಿದೆ. ಇದು ಗಣೇಶನಿಗೆ ತುಂಬ ಪ್ರಿಯವಾದಂತಹ ತಿಂಡಿಗಳಲ್ಲಿ ಒಂದು. ಇದನ್ನು ನೀವು ನಿಮ್ಮನೆ ಹಬ್ಬಗಳಲ್ಲಿ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಿಕ್ಕೆ.